Okay, thank you. ಚಿತ್ರರಂಗಕ್ಕೆ, ಚಿತ್ರ ಬಂದಿರೋ ಎಲ್ಲ ಚಿತ್ರಪ್ರೇಮಿಗಳಿಗೆ ಮತ್ತೆ ಪ್ರೇಕ್ಷಕರಿಗೆ ಎಲ್ಲರಿಗೂ thank you, thank you, thank you very much. ಅದ್ರದ್ದು ಒಳಿತು ಕೆಡುಕುಗಳಿಗೆಲ್ಲ ನಿಮ್ಮ ಬಿಟ್ಟಿದ್ದು. ನಾವು ಇಲ್ಲಿ ಕೆಲಸ ಮಾಡಿದೀವಿ, ಇಷ್ಟು ದಿನ ಮಾತಾಡಿದೀವಿ. ಬನ್ನಿ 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 anish, ಬನ್ನಿ anish. ನಾನು ಇವತ್ತೇ ನೋಡಿದ್ದು, ನಮ್ ಗುರು ಮತ್ತೆ ಅವ್ರು
ನಾನು ನೋಡಿದ್ದೆ.
ನೋಡಿದ್ವಿ, ನಾವು ನೋಡಿದ್ವಿ ಮೊನ್ನೆ.
ಚಿಕ್ಕಣ್ಣ ಇವತ್ತೇ ನೋಡಿದೆ ಅಂತ ಕಾಣುತ್ತೆ.
ಹೌದು.
ತುಂಬಾ ಸಂಖ್ಯೆಯಲ್ಲಿ ಬಂದಿದ್ದೀರಾ, ನೋಡಿದೀರಾ, ಬಹಳ ಖುಷಿ ಆಗುತ್ತೆ. ಮಿಕ್ಕಿದ್ದು ಎಲ್ಲ ನಿಮ್ಮ ಸಪೋರ್ಟು, ನಿಮ್ಮ ಪ್ರೋತ್ಸಾಹ ಇರ್ಲಿ. ನಮ್ಮ ನಿರ್ಮಾಪಕರು ನಮ್ಮ ಕಾಂತರಾಜ್ ಅವರು, ನಮ್ಮ ಇನ್ನೊಬ್ರು ಲೇಡಿ ಜೆಂಟ್ಸ್ ಬಂದಿಲ್ಲ ಅವರು, ಅರ್ಚನಾ.
ಬಂದಿಲ್ಲ ಅರ್ಚನಾ.
ಮತ್ತೊಮ್ಮೆ ನಿಮ್ಗೆಲ್ಲರಿಗೂ, ಎಲ್ಲ ಸಿನಿಮಾದ ಎಲ್ಲರಿಗೂ ಎಲ್ಲರಿಗೂ thank you. ಇದ್ರದ್ದು ಎಲ್ಲಾನು ನೀವು ಇದನ್ನ ಇದ್ ಮಾಡ್ಬೇಕು ಅಂತ ನಾವು ನಿಮ್ಮನ್ನ ಕೇಳ್ಕೊತೀವಿ. ಗುರು ಮಾತು
ಸೊ ಎಲ್ಲರಿಗೂ ನಮಸ್ಕಾರ, thank you so much ಇವತ್ತೆಲ್ಲ ಬಂದಿದ್ದಕ್ಕೆ. ನೀವೇ ನೋಡಿದ್ರಿ, forest ಮೊನ್ನೆ ರಿಲೀಸ್ ಆಗಿ ಎಲ್ಲ ಕಡೆನೂ ಒಳ್ಳೆ ರೆಸ್ಪಾನ್ಸ್ ಬಂದಿದೆ. ಸೊ ಇನ್ ಮೊನ್ನೆ ತನಕ, ಫ್ರೈಡೆ ತನಕ ನಮ್ಮ ಫಿಲ್ಮ್ ರಿಲೀಸ್ ಆದ ತನಕ ಈಗ ಎಲ್ಲ ನಿಮ್ಮ ಫಿಲ್ಮು. ಸೊ ಎಲ್ಲ ಕಡೆ ಚೆನ್ನಾಗಿ ರೆಸ್ಪಾನ್ಸ್ ಬರ್ತಾ ಇದೆ. ಸೊ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. Thank you. ಯಾರು ನೋಡಿಲ್ಲ ನೋಡಿ. Thank you.
ಅಷ್ಟೇ, ಅಣ್ಣ ಮತ್ತೆ ಗುರು ಹೇಳ್ದಂಗೆ ಕಾಪಿ ಪೇಸ್ಟ್. ನಮ್ ಕೈ ರಿಲೀಸ್ ಆದ್ಮೇಲೆ it's an audience film. ನಾನು ಪ್ರತಿ ಸಿನಿಮಾಗ ಅದೇ ಹೇಳ್ತೀನಿ, ನಾವ್ ಎಷ್ಟು ಹೇಳಿದ್ರು ಆಡಿಯನ್ಸ್ ಕೇಳಲ್ಲ, ಆಡಿಯನ್ಸ್ ಮಾತ್ರ ಆಡಿಯನ್ಸ್ ಕೇಳಲ್ಲ. ಸೊ ಇಷ್ಟು ಜನ ಈಗ ನೋಡಿರ್ತಾರೆ, ಸೊ ಅವ್ರ ರಿಪೋರ್ಟೇ ಪಾಸಿಟಿವ್ ಬರುತ್ತೆ. So thank you, thank you so much.
Thank you so much.
ಅದು ಇದು ಹೌದು ಹೌದು. ಅಂದ್ರೆ ಎಲ್ಲ ಸಿನಿಮಾಗಳು ಚೆನ್ನಾಗಿದೆ. ಅಂದ್ರೆ ಫಸ್ಟ್ ಆಫ್ ಆಲ್ ನಮ್ಗೆ ರೆಮ್ಯುನರೇಷನ್ ಕೊಟ್ಟು ಬಂಡವಾಳ ಹೂಡಿಕೆ ಮಾಡಿರೋ ಪ್ರೊಡ್ಯೂಸರ್ಸ್ ರಿಕವರಿ ಆದ್ರೆ 4 ಸಿನಿಮಾಗಳು ಬಂತು. ನಾನು ಆಸ್ ಎ ಸಿನಿಮಾ ಪ್ರೊಡ್ಯೂಸ್ ಮಾಡಿದ್ರೆ ಅದು ಗೊತ್ತು ನಂಗೆ, ನಾನು always it's whatever it is, ನಮ್ದು ಪೇಮೆಂಟ್ ಆಗೋಗುತ್ತೆ. ಅಂದ್ರೆ ಈ ಸಿನಿಮಾಲ್ ಅಷ್ಟೇ ಇತ್ತು, ಬಟ್ 4 ಕಾಸು ಪ್ರೊಡ್ಯೂಸರ್ಗೆ ಬಂದಾಗ ಅವ್ರು ಖುಷಿಯಾಗಿ ಹೇಳುವಾಗಲೇ ನಮ್ಗೆ ಸಂತೋಷ. ಸೊ ಹೆಚ್ಚಿನ ಸಂಖ್ಯೆಯಲ್ಲಿ ಕನ್ನಡ ಸಿನಿಮಾ ಚೆನ್ನಾಗಾಗ್ಲಿ. ನಾನು ಆಕ್ಚುಲಿ ಗುರು ನ್ಯೂ ಇಯರ್ ದಿನಾನೇ ಹೇಳ್ತಾ, ಇಯರ್ ನೋಡು, ಎಲ್ಲ ಸಿನಿಮಾಗಳು ಚೆನ್ನಾಗಿ ಆಗುತ್ತೆ ಅಂತ.
ಚೆನ್ನಾಗಾಗ್ಬೇಕು ಇಂಡಸ್ಟ್ರಿಗೆ ಎಲ್ಲ ಫಿಲ್ಮ್ಗಳು ಬೇಕು. ಬೇರೆ, ಹೌದು, ಬೇರೆ ಬೇರೆ ತರ. ಹೌದು. ಇಲ್ಲ ಇಲ್ಲ, ಆ ಕತೆ ಲೈನೇ ತರ ಡಿಫ್ರೆಂಟ್ ಆಗಿದೆ. ಯಾಕಂದ್ರೆ ಹೌದು, ಫಸ್ಟ್ ಅಣ್ಣ ಹೇಳ್ದ ಆ ಲೈನೇ ತುಂಬಾ ಇಷ್ಟ ಆಯ್ತು. ಫಸ್ಟ್ ಚಂದ್ರಮೋಹನ್ ಅವ್ರು ಬಂದ ಕತೆ ಹೇಳಿದಾಗ ಆ ಕೊಳ್ಳೆಗಾಲ, ನಾಲ್ಕು ಜನ ಅಮಾಯಕರು ಏನ್ ಹುಡ್ಕೊಂಡು ಹೋಗ್ತಾರೆ, ಅಲ್ಲಿ ಏನಾಗುತ್ತೆ ಅನ್ನೋದೆಲ್ಲ ಫಿಲ್ಮ್ ನೋಡಿದೀರಾ. ಈಗ ಆ ಲೈನೇ ಚೆನ್ನಾಗಿತ್ತು. ನಾವೆಲ್ಲ ಮಾತಾಡ್ಕೊಂಡ್ವಿ. ನಾನು ಸರ್ ರಘುಣ್ಣ, ನಾನು ಫೋನ್ ಮಾಡಿದೆ, ಚೆನ್ನಾಗಿದೆ ಕಣ, ಎಲ್ಲ ಒಟ್ಟಿಗೆ ಸೇರ್ ಮಾಡೋಣ ಚಿಕ್ಕಣ್ಣ ಅಂತಾರೆ. ಒಟ್ಟಿಗೆ ಸೇರ್ ಮಾಡಿದ್ದಲ್ಲ. Okay, thank you so much.
thank you, thank you, thank you so much.
Thank you.